ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. Welcome back to Dhriti Devotional channel. ಇವತ್ತಿನ ವಿಡಿಯೋದಲ್ಲಿ ಧನುರ್ಮಾಸದ ಬಗ್ಗೆ ಮಾಹಿತಿಯನ್ನು ತಿಳಿಸಿಕೊಡ್ತಾ ಇದ್ದೀನಿ. ಧನುರ್ಮಾಸ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತ ಆಗುತ್ತೆ, ಹಾಗೆ ಈ ಒಂದು ಧನುರ್ಮಾಸದಲ್ಲಿ ಯಾವ ಯಾವ ನಿಯಮಗಳನ್ನು ಪಾಲಿಸಬೇಕು, ಯಾವ ಕೆಲಸಗಳನ್ನು ಮಾಡಬಹುದು, ಮಾಡಬಾರದು, ಹಾಗೆ ಧನುರ್ಮಾಸದ ಪೂಜೆ ಆಚರಣೆ ಎಲ್ಲ ಹೇಗಿರಬೇಕು, ಇದರ ಮಹತ್ವ ಎಲ್ ಏನು, ಧನುರ್ಮಾಸದಲ್ಲಿ ಅರಳಿ ಮರವನ್ನು ಯಾಕೆ ಪೂಜೆ ಮಾಡಬೇಕು, ಎಷ್ಟು ದಿನ ಮಾಡಬೇಕು, ಹೇಗೆ ಮಾಡಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸಿಕೊಡ್ತಾ ಇದ್ದೀನಿ. ಗ್ರಹದೋಷ ನಿವಾರಣೆಗೆ, ಕಾಳಸರ್ಪ ದೋಷ ನಿವಾರಣೆಗೆ ಈ ಧನುರ್ಮಾಸದ ಪೂಜೆ ಆಚರಣೆ ತುಂಬಾ ಮುಖ್ಯ. ಒಂದೇ ಒಂದು ದಿನ ಧನುರ್ಮಾಸದಲ್ಲಿ ನಿಯಮಬದ್ಧವಾಗಿ ನಾವು ಪೂಜೆ ಮಾಡಿದರೆ ಸಾವಿರ ವರ್ಷಗಳ ಕಾಲ ವಿಷ್ಣುವನ್ನು ಆರಾಧನೆ ಮಾಡಿದಂಥ ಫಲ ನಮಗೆ ಸಿಗುತ್ತದೆ. ಹೀಗಿರುವಾಗ ನಾವು ಧನುರ್ಮಾಸದಲ್ಲಿ ಮೂರು ದಿನ, ಐದು ದಿನ, ಒಂಬತ್ತು ದಿನ, ಇಪ್ಪತ್ತೊಂದು ದಿನ ಅಥವಾ ಒಂದು ತಿಂಗಳು ಪೂರ್ತಿ ಪೂಜೆ ಮಾಡೋದ್ರಿಂದ ಎಷ್ಟು ಫಲ ನಮಗೆ ಸಿಗುತ್ತೆ ಅಲ್ವಾ? ಈ ವಿಡಿಯೋನ ಪೂರ್ತಿ ನೋಡಿದ ಮೇಲೆ ನೀವೇ ಯೋಚನೆ ಮಾಡಿ, ಧನುರ್ಮಾಸದ ಪೂಜೆ ನೀವು ಎಷ್ಟು ದಿನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಅಥವಾ ಇನ್ನೂ ಯಾರಾದರೂ ಮಾಡೇ ಇಲ್ಲ, ಇದೇ ಮೊದಲನೇ ಸಲ ನಾವು ಧನುರ್ಮಾಸ ಪೂಜೆನ ಶುರು ಮಾಡ್ತೀವಿ ಅನ್ನೋರು ಕೂಡ ಮಾಡಬಹುದು. ಅಥವಾ ನಮ್ಮ ಮನೆ ಹತ್ತಿರದಲ್ಲಿ ದೇವಸ್ಥಾನಗಳಲ್ಲಿ ಅರಳಿಕಟ್ಟೆ ಇಲ್ಲ ಅಂತ ಅನ್ನೋರು ಕೂಡ ಧನುರ್ಮಾಸದಲ್ಲಿ ಮನೆಯಲ್ಲಿ ಸರಳವಾಗಿ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅದನ್ನು ಕೂಡ ತಿಳಿಸಿಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಧನುರ್ಮಾಸವನ್ನು ಮಲಮಾಸ, ಶೂನ್ಯ ಮಾಸ ಅಂತ ಕರೀತಾರೆ. ವಿಪರೀತ ಚಳಿ ಇರೋದ್ರಿಂದ ಯಾವುದೇ ಶುಭ ಕಾರ್ಯಗಳನ್ನು ಈ ಸಮಯದಲ್ಲಿ ಮಾಡೋದಿಲ್ಲ. ಹಾಗೆ ಧನುರ್ಮಾಸ ಇದೇ ಡಿಸೆಂಬರ್ ಮಂಗಳವಾರ ಹದಿನಾರನೇ ತಾರೀಕಿನಿಂದ ಶುರುವಾಗುತ್ತೆ, ಜನವರಿ ಹದಿನಾಲ್ಕನೇ ತಾರೀಕಿಗೆ ಮುಕ್ತ ಆಗುತ್ತೆ. ಸೂರ್ಯ ಧನುರ್ರಾಶಿಯಲ್ಲಿ ಇರ್ತಾರೆ. ಹಾಗಾಗಿ ಈ ಮಾಸವನ್ನು ಧನುರ್ಮಾಸ ಅಂತ ಕರೆಯಲಾಗುತ್ತದೆ. ಈ ಮಾಸದ ಅಂತ್ಯದಲ್ಲಿ ಮಕರ ರಾಶಿಗೆ ಪ್ರವೇಶ ಮಾಡ್ತಾರೆ. ಆ ದಿನ ನಾವು ಮಕರ ಸಂಕ್ರಾಂತಿಯನ್ನು ಆಚರಣೆ ಮಾಡ್ತೀವಿ. ಅಲ್ಲದೆ ಇದೇ ಧನುರ್ಮಾಸದಲ್ಲಿ ಡಿಸೆಂಬರ್ ಮೂವತ್ತನೇ ತಾರೀಕು ವೈಕುಂಠ ಏಕಾದಶಿಯನ್ನು ಕೂಡ ಆಚರಣೆ ಮಾಡ್ತೀವಿ. ಹಾಗಾಗಿ ಈ ಒಂದು ಮಾಸದಲ್ಲಿ ಬರುವಂಥ ಪ್ರತಿಯೊಂದು ದಿನ ಕೂಡ ತುಂಬಾ ವಿಶೇಷ. ಚತುರ್ಥಿ, ಪಂಚಮಿ, ಷಷ್ಠಿ ಹಾಗೆ ಏಕಾದಶಿ ಪ್ರತಿಯೊಂದು ಕೂಡ ತುಂಬಾ ವಿಶೇಷ. ನಿಮಗೆ ತಿಂಗಳು ಪೂರ್ತಿ ಆಚರಣೆ ಮಾಡೋದಕ್ಕೆ ಆಗಲಿಲ್ಲ ಅಂದರೆ, ಆರೋಗ್ಯ ಸಮಸ್ಯೆಗಳಿಂದ ಬೇರೆ ರೀತಿ ಸಮಸ್ಯೆಗಳಿದೆ ಅಂತ ಅನ್ನೋರು ಇಂಥ ವಿಶೇಷವಾದ ದಿನಗಳಲ್ಲಿ ನೀವು ಧನುರ್ಮಾಸ ಆಚರಣೆಯನ್ನು ಮಾಡಬಹುದು. ಅಲ್ಲದೆ ಆರೋಗ್ಯ ವೃದ್ಧಿಗೋಸ್ಕರ ಮತ್ತು ಜ್ಞಾಪಕ ಶಕ್ತಿ ವೃದ್ಧಿಗೋಸ್ಕರ ತುಂಬ ಜನ ಹೇಳ್ತೀರಲ್ಲ, ತುಂಬ ಮರವು ನಮಗೆ ಮತ್ತು ತುಂಬ ಸೋಮಾರಿತನ ಅಂಥವರು ಈ ಒಂದು ಧನುರ್ಮಾಸದಲ್ಲಿ ಬೇಗ ಎದ್ದು ಮನೆಯಲ್ಲಿ ಪೂಜೆ ಮಾಡಿ ಅರಳಿ ಮರ ಪ್ರದಕ್ಷಿಣೆ ಹಾಕೋದ್ರಿಂದ ಸೋಮಾರಿತನ ಕಡಿಮೆ ಆಗುತ್ತೆ, ಯಾವಾಗಲೂ ಆ್ಯಕ್ಟಿವ್ ಆಗಿರಬಹುದು. ಅಷ್ಟೇ ಅಲ್ಲ, ಉಸಿರಾಟ ತೊಂದರೆ, ಚರ್ಮದ ಸಮಸ್ಯೆಗಳು ಇಂಥವರು ಕೂಡ ಅಷ್ಟೇ ಬೆಳಿಗ್ಗೆ ಬೇಗ ಎದ್ದು ಅರಳಿ ಮರದ ಪೂಜೆ ಮಾಡೋದ್ರಿಂದ, ಪ್ರದಕ್ಷಿಣೆ ಹಾಕೋದ್ರಿಂದ ಆರೋಗ್ಯ ಸುಧಾರಣೆ ಆಗುತ್ತೆ. ಎಷ್ಟೋ ಸಮಸ್ಯೆಗಳಿಂದ ಅರಳಿ ಮರದ ಪೂಜೆ ಪ್ರದಕ್ಷಿಣೆಗಳನ್ನು ಹೇಳ್ತಾರೆ.
ಒಂಬತ್ತು ದಿನ ಹನ್ನೆರಡು ದಿನ ಪೂಜೆ ಮಾಡಬೇಕು ಅಂತ. ಯಾಕಂದರೆ ಈ ಒಂದು ಮರದಲ್ಲಿ ತ್ರಿಮೂರ್ತಿಗಳು ನೆಲೆಸಿರುತ್ತಾರೆ. ಅದರಲ್ಲೂ ಈ ರೀತಿ ಧನುರ್ಮಾಸದಲ್ಲಿ ಇದರ ಒಂದು ದೈವತ್ವ ಹೆಚ್ಚಾಗಿ ಇರುತ್ತೆ. ಮತ್ತು ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಆಮ್ಲಜನಕವನ್ನು ಬಿಡುಗಡೆ ಮಾಡುವಂತಹ ಮರ ಈ ಅರಳಿ ಮರ. ಅಷ್ಟೇ ಅಲ್ಲ, ಈ ಅರಳಿ ಮರ ಇರುವಂತಹ ಕಡೆ ಅದರ ಸುತ್ತಮುತ್ತಲಿನ ಪರಿಸರದಲ್ಲಿ ಗಾಳಿಯಲ್ಲಿ ಆಗಲಿ ಯಾವುದೇ ವಿಷಕಾರಿ ಬ್ಯಾಕ್ಟೀರಿಯಾಗಳಾಗಿರಬಹುದು, ವೈರಸ್ಗಳಾಗಿರಬಹುದು, ಅದನ್ನೆಲ್ಲ ಶುದ್ಧೀಕರಿಸುತ್ತೆ. ಹಾಗಾಗಿನೇ ನೋಡಿ, ಹಿಂದಿನ ಕಾಲದಲ್ಲಿ ಹಳ್ಳಿಗಳಲ್ಲಿ ಒಂದೊಂದು ಅರಳಿಕಟ್ಟೆ ಇದ್ದ ಇದ್ದೇ ಇರ್ತಾ ಇತ್ತು. ವಯಸ್ಸಾದವರು ಅಲ್ಲಿ ಕೂತ್ಕೊಂಡು ಮಾತಾಡೋರು, ಹರಟೆ ಹೊಡೆಯೋರು, ಐ ಐದಾರು ಮುಖಾಂತರ ಈ ಗಾಳಿಯನ್ನು ಸೇವನೆ ಮಾಡೋರು, ಅವರ ಆರೋಗ್ಯ ಚೆನ್ನಾಗಿರ್ತಾ ಇತ್ತು. ಅಷ್ಟೇ ಅಲ್ಲ, ಮಕ್ಕಳು ಕೂಡ ಅಲ್ಲಿ ಆಟ ಆಡೋದ್ರಿಂದ ಅವರ ಒಂದು ಉಸಿರಾಟದ ತೊಂದರೆ ಆಗಿರಲಿ, ಆರೋಗ್ಯ ಆಗಿರಲಿ ತು ಕೂಡ ತುಂಬಾ ಚೆನ್ನಾಗಿ ಇರ್ತಿತ್ತು. ಆದರೆ ಈಗಿನ ಕಾಲದಲ್ಲಿ ಮರಗಳೇ ಕಡಿಮೆಯಾಗಿದೆ. ಹಾಗಾಗಿ ಆರೋಗ್ಯ ಸಮಸ್ಯೆಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಶನಿ ಪ್ರಭಾವಕ್ಕೆ ಒಳಗಾಗಿರುವಂಥವ್ರು ಸಾಡೆ ಸಾತಿ ಆಗಿರಲಿ, ಪಂಚಮ ಶನಿ, ಅಷ್ಟಮ ಶನಿ ಈ ಥರದ ಸಮಸ್ಯೆಗಳಿಂದ ಬಳಲ್ತಾ ಇರುವಂಥವ್ರು ಅದನ್ನು ಸುಲಭವಾಗಿ ಪರಿಹಾರ ಮಾಡ್ಕೋಬೇಕು ಅಂತ ಅಂದರೆ ಪ್ರತಿ ಶನಿವಾರ ಬೆಳಿಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ, ಅಂದರೆ ಆರು ಗಂಟೆಗೂ ಮೊದಲೇ ಎದ್ದು ಸ್ನಾನ ಮಾಡಿಕೊಂಡು ನೀವು ಅರಳಿ ಮರದ ಹತ್ತಿರ ಸಾಸಿವೆ ಎಣ್ಣೆಯಿಂದ ಮಣ್ಣಿನ ದೀಪ ಹಚ್ಚಬೇಕು. ಒಂದು ದೀಪ ಹಚ್ಚಿದ್ರೂ ಪರವಾಗಿಲ್ಲ, ಸಾಸಿವೆ ಎಣ್ಣೆಯಿಂದ ಅಥವಾ ಎಳ್ಳೆಣ್ಣೆಯನ್ನು ಹಾಕಿ ಮಣ್ಣಿನ ದೀಪನ ಹಚ್ಚಬೇಕು. ಮತ್ತು ಹನ್ನೆರಡು ಪ್ರದಕ್ಷಿಣೆಯನ್ನು ಹಾಕಬೇಕು. ಈ ರೀತಿ ಮಾಡೋದ್ರಿಂದ ನವಗ್ರಹಗಳ ದೋಷಗಳು ಏನೇ ಇದ್ರೂ ಕೂಡ ನಿವಾರಣೆ ಆಗುತ್ತೆ. ಈ ಕಾರಣದಿಂದನೇ ಮದುವೆ ನಿಧಾನ ಆಗ್ತಾ ಇರೋರು ಅಥವಾ ಮಕ್ಕಳ ಫಲ ಇಲ್ಲ ಅಂತ ಅನ್ನೋರು ಸಂತಾನ ಫಲಕ್ಕೋಸ್ಕರ ಅಥವಾ ಈ ರೀತಿ ಗ್ರಹದೋಷ ನಿವಾರಣೆಗೆ ಅರಳಿ ಮರವನ್ನು ಪ್ರದಕ್ಷಿಣೆ ಹಾಕಬೇಕು, ಪೂಜೆ ಮಾಡಬೇಕು ಅಂತ ಹೇಳೋದು. ಯಾರಾದರೂ ಮಾಡಬೇಕು ಅಂದ್ಕೊಂಡಿದ್ದೀರಾ, ಖಂಡಿತ ನೀವು ಮಾಡಿ. ಇದೇ ಧನುರ್ಮಾಸದಲ್ಲಿ ನೀವು ಪ್ರಾರಂಭ ಮಾಡಬಹುದು. ಐದು ಶನಿವಾರ, ಆರು ಶನಿವಾರ ಅಥವಾ ಒಂಬತ್ತು ಶನಿವಾರ ನೀವು ಈ ಇದೇ ರೀತಿಯೇ ಮಾಡಬಹುದು. ಅಷ್ಟೇ ಅಲ್ಲದೆ ಪುರಾಣದ ಪ್ರಕಾರ ಇದೇ ಪ್ರತಿ ಶುಕ್ರವಾರ ಸಂಜೆ ನಾರಾಯಣ ಸಮೇತಳಾಗಿ ಲಕ್ಷ್ಮೀದೇವಿ ಈ ಅರಳಿ ಮರದಲ್ಲಿ ನೆಲೆಸಿರುತ್ತಾರೆ ಅಂತ ಹೇಳಲಾಗುತ್ತದೆ. ಶನಿವಾರ ಬೆಳಿಗ್ಗೆ ತನಕ ಅರಳಿ ಮರದಲ್ಲಿ ನೆಲೆಸಿರುತ್ತಾರೆ. ಹಾಗಾಗಿ ಶನಿವಾರ ಬೆಳಿಗ್ಗೆ ಈ ರೀತಿ ಪೂಜೆ ಮಾಡೋದ್ರಿಂದ ಶನಿ ದೋಷ ನಿವಾರಣೆ ಆಗುತ್ತೆ, ಕಾಳಸರ್ಪ ದೋಷ ಕೂಡ ನಿವಾರಣೆ ಆಗುತ್ತದೆ, ಲಕ್ಷ್ಮಿಯ ಅನುಗ್ರಹ ಸಿಗುತ್ತದೆ. ನೀವು ಈ ರೀತಿ ಅರಳಿ ಮರದ ಪೂಜೆ ಮಾಡುವಾಗ ಹಿಂದಿನ ದಿನ ರಾತ್ರಿ ನಾಟಿ ಕಡಲೆಕಾಳು ಬರುತ್ತಲ್ಲ, ಅದನ್ನು ನೆನೆಸಿಡಬೇಕು. ಸ್ವಲ್ಪ ಸ್ವಲ್ಪ ನೆನೆಸಿಟ್ಟು ಅದಕ್ಕೆ ಸ್ವಲ್ಪ ಬೆಲ್ಲಿನ ಚಚ್ಚಿ ಪುಡಿ ಮಾಡ್ಕೋಬೇಕು. ಮತ್ತು ನೆನೆಸಿರೋ ಕಾಳನ್ನು ನೀರಿನಲ್ಲಿ ತೆಗೆದು ಆ ಕಾಳನ್ನು ಒಂದು ಡಬ್ಬಿನಲ್ಲಿ ಹಾಕ್ಕೊಂಡು ಬೆಲ್ಲನ ಸಪ್ರೇಟಾಗಿ ಒಂದು ಪೇಪರ್ನಲ್ಲಿ ಇಟ್ಕೊಳ್ಬೇಕು. ಆ ಎರಡನ್ನು ತಗೊಂಡು ಹೋಗಿ ನೀವು ಅರಳಿ ಮರದ ಹತ್ರ ದೀಪ ಎಲ್ಲ ಹಚ್ಚಾದ ಮೇಲೆ ಅದನ್ನು ಅರಳಿ ಮರದ ಬುಡದಲ್ಲಿ ಹಾಕಬೇಕು. ಕಡಲೆಕಾಳು ಮತ್ತು ಬೆಲ್ಲನ ನೀವು ಹಾಗೆ ಕೂಡ ಹಾಕಬಹುದು ಅಥವಾ ಒಣಗಿದ ಕಾಳನ್ನು ತಗೊಂಡು ಹೋಗಿ ಹಾಕಬಹುದು. ಅಲ್ಲಿರೋ ಇರುವೆಗಳು, ಸಣ್ಣ ಸಣ್ಣ ಹುಳುಗಳು ಅಥವಾ ಪಕ್ಷಿಗಳೇ ಆಗಲಿ ಅದನ್ನು ತಿಂತವೆ. ಒಣಗಿದ ಕಾಳನ್ನು ಕೂಡ ಹಾಕಬಹುದು, ಏನೂ ತೊಂದರೆ ಇಲ್ಲ. ಆದರೆ ಕಾಳನ್ನು ನಾವು ಈ ರೀತಿ ನೆನೆಸಿ ತೆಗೆದುಕೊಂಡು ಹೋಗೋದ್ರಿಂದ ಅವುಗಳಿಗೆ ತಿನ್ನೋದಕ್ಕೆ ಸುಲಭ ಆಗುತ್ತೆ.
ಅರಳಿ ಮರಕ್ಕೆ ಕಡಲೆಕಾಳು ಬೆಲ್ಲ ಯಾಕೆ ನೈವೇದ್ಯವಾಗಿ ಇಡಬೇಕು ಅಂತಂದರೆ, ಅದೋ ಬ್ರಹ್ಮ ತಥಾ ಮಧ್ಯ ವಿಷ್ಣುರಂತೆ ಸದಾಶಿವ ಮೂರ್ತಿ ತ್ರಯ ಸ್ವರೂಪಯ ದತ್ತಾತ್ರೇಯ ನಮೋಸ್ತುತೆ. ಸಾಕ್ಷಾತ್ ದತ್ತಾತ್ರೇಯ ಸ್ವಾಮಿಗಳ ಸ್ವರೂಪ ಅಂತಾನೆ ಹೇಳಲಾಗುತ್ತೆ. ಒಳ್ಳೆ ಜ್ಞಾನ ಪಡಿಬೇಕು ಅಂತ ಇದ್ದರೆ ಕಡಲೆಕಾಳನ್ನು ಗುರುಗಳಿಗೆ ಅರ್ಪಿಸಬೇಕು. ಹಾಗಾಗಿ ಅರಳಿ ಮರಕ್ಕೆ ಕಡಲೆಕಾಳಿನ ನೈವೇದ್ಯನ ಮಾಡಬೇಕು. ಸಾಕ್ಷಾತ್ ಗುರುಗಳ ಸ್ವರೂಪ ದತ್ತಾತ್ರೇಯ ಸ್ವಾಮಿಗಳು ಕೂಡ ಅರಳಿ ಮರದಲ್ಲಿ ನೆಲೆಸಿರುತ್ತಾರೆ ಅನ್ನುವಂಥ ನಂಬಿಕೆ. ಹಾಗಾಗಿ ಕಡಲೆಕಾಳನ್ನು ನೈವೇದ್ಯ ಮಾಡಬೇಕು. ಓದೋ ಮಕ್ಕಳು ಒಳ್ಳೆ ವಿದ್ಯಾವಂತರಾಗಬೇಕು, ಜ್ಞಾನವಂತರಾಗಬೇಕು ಅಂತ ಹೇಳಿ ನಾವು ಗುರುಗಳ ಪೂಜೆನ ಮಾಡಿಸ್ತೀವಿ. ಆದರೆ ಜ್ಞಾನ ಅನ್ನೋದು ನಮಗೂ ಬೇಕಲ್ವ? ನಾವು ಮಾಡೋ ಕೆಲಸದ ಅರಿವು ನಮಗೂ ಇರಬೇಕು, ಅದನ್ನು ತಿಳಿದುಕೊಳ್ಳುವಂಥ ಜ್ಞಾನ ನಮಗೆ ಇರಬೇಕು. ಹಾಗಾಗಿನೇ ಅರಳಿ ಮರದ ಪೂಜೆಯನ್ನು ಮಾಡುವಾಗ ಯಾವುದೇ ಸಮಯ ಸಂದರ್ಭ ಆಗಿರಲಿ, ಯಾವುದೇ ಕಾರಣಕ್ಕೆ ನೀವು ಪೂಜೆ ಮಾಡ್ತಾ ಇರಲಿ, ಅರಳಿ ಮರಕ್ಕೆ ಕಡಲೆಕಾಳಿನ ನೈವೇದ್ಯವನ್ನು ಮಾಡಬೇಕು. ಅರಳಿ ಮರದ ಬುಡಕ್ಕೆ ಕಡಲೆಕಾಳು ಮತ್ತು ಬೆಲ್ಲವನ್ನು ಅರ್ಪಿಸಿ ನೀವು ಪೂಜೆ ಮಾಡಿಕೊಂಡು ಬನ್ನಿ, ತುಂಬಾ ಒಳ್ಳೆಯದು. ಧನುರ್ಮಾಸದ ಪೂಜೆ ಬೆಳಿಗ್ಗೆ ಸೂರ್ಯೋದಯಕ್ಕೂ ಮೊದಲೇ ಮಾಡಬೇಕು. ಅಂದರೆ ಆರು ಗಂಟೆ ಒಳಗಾಗಿ ಪೂಜೆಯನ್ನು ಮಾಡಬೇಕು. ಈ ಮಾಸದಲ್ಲಿ ನೈವೇದ್ಯನೇ ವಿಶೇಷತೆ. ಮುದ್ದಾನ ವಿಶೇಷವಾಗಿ ನೈವೇದ್ಯನ ವಿಶೇಷವಾದ ನೈವೇದ್ಯ ಅಂದರೆ ಸಿಹಿ ಪೊಂಗಲ್ ಅಥವಾ ಖಾರ ಪೊಂಗಲ್. ದೇವಸ್ಥಾನಗಳಲ್ಲೂ ಕೂಡ ಹೆಚ್ಚಾಗಿ ಇದೇ ಪ್ರಸಾದವನ್ನು ಕೊಡ್ತಾ ಇರ್ತಾರೆ. ಹಾಗಾಗಿ ಮನೆಯಲ್ಲಿ ಧನುರ್ಮಾಸ ಪೂಜೆ ಮಾಡುವಂಥವರು ಕೂಡ ಇದನ್ನು ನೈವೇದ್ಯವಾಗಿ ಮಾಡಬಹುದು. ಧನುರ್ಮಾಸದ ಪೂಜೆಯನ್ನು ಹೆಣ್ಣು ಮಕ್ಕಳು, ಗಂಡು ಮಕ್ಕಳು, ಚಿಕ್ಕವರು, ದೊಡ್ಡವರು ಎಲ್ಲರೂ ಮಾಡಬಹುದು. ಅವರವರ ಸಮಸ್ಯೆಗೆ ಅನುಗುಣವಾಗಿ ಕೆಲಸದ ವಿಚಾರ ಆಗಿರಬಹುದು, ಮದುವೆ ವಿಚಾರ ಆಗಿರಬಹುದು, ಸಂತಾನ ಫಲಕ್ಕೆ ಅಥವಾ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಈ ರೀತಿಯಾಗಿ ನೀವು ಸಂಕಲ್ಪ ಮಾಡಿಕೊಂಡು ಧನುರ್ಮಾಸ ಪೂಜೆನ ಪ್ರಾರಂಭ ಮಾಡಬಹುದು. ಯಾರು ಈ ಪೂಜೆನ ಮಾಡ್ತಾ ಇದ್ದೀರಾ ಅವರು ಮಾತ್ರ ಇಷ್ಟು ದಿನ ನೀವು ಸಂಕಲ್ಪ ಮಾಡಿಕೊಂಡಿರ್ತೀರ. ಐದು ದಿನ, ಒಂಬತ್ತು ದಿನ, ಇಪ್ಪತ್ತೊಂದು ದಿನ ಅಥವಾ ಒಂದು ತಿಂಗಳು ಪೂರ್ತಿ ಈ ದಿನ ಈ ರೀತಿ ನೀವು ಎಷ್ಟು ದಿನ ಮಾಡಬೇಕು ಅಂದ್ಕೊಂಡಿರ್ತೀರ ಅಷ್ಟು ದಿನ ನಾನ್ ವೆಜ್ಜನ್ನು ತಿನ್ನಬಾರ್ದು. ಮನೆಯವರಿಗೆ ಬೇಕಾದರೆ ಮಾಡಿಕೊಡಿ, ನೀವು ಮಾತ್ರ ತಿನ್ನೋಕೆ ಹೋಗಬೇಡಿ. ಇನ್ನು ಬ್ರಹ್ಮಚರ್ಯ ಪಾಲನೆ ಮಾಡಬೇಕು ಅನ್ನೋ ಯಾವುದೇ ನಿಯಮ ಇಲ್ಲ. ಹಾಗ ಪ್ರತಿದಿನ ತಲೆಗೆ ಸ್ನಾನ ಮಾಡಬೇಕಂದ್ರೆ ಮಾಡಿದರೆ ಒಳ್ಳೆಯದು. ನಿಮ್ಮ ಆರೋಗ್ಯ ಸಮಸ್ಯೆಗಳಿದೆ, ಮಾಡೋದಕ್ಕೆ ಆಗಲ್ಲ ಅಂತನ್ನೋರು ಒಂದು ದಿನ ಬಿಟ್ಟು ಒಂದು ದಿನ ಆ ರೀತಿ ಕೂಡ ಮಾಡ್ಕೋಬೋದು. ನಾನು ಇವಾಗ ಕೊಟ್ಟಿರುವ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.